ನಮಸ್ತೆ ಸ್ನೇಹಿತರೆ, dinesh hiriadka ಉಡುಪಿಯಿಂದ. ಸೊ ನಾನು E-Biotorium ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಂದ್ರೆ ಸೊ ನಮ್ಮ ಸಂಸ್ಥೆ ಇವತ್ತು ಆರೋಗ್ಯದ ದೃಷ್ಟಿಯಲ್ಲಿ ಬಯೋಮ್ಯಾಗ್ನೆಟಿಕ್ ಥೆರಪಿಯ ಈ ಕೆಲವೊಂದು ಅಂದ್ರೆ ಬಯೋಮ್ಯಾಗ್ನೆಟಿಕ್ ಮ್ಯಾಟ್ರಸ್, ಸೊ ಅದರ ಜೊತೆಗೆ ಕೆಲವೊಂದು ಪ್ರಾಡಕ್ಟ್ಗಳನ್ನು ಇವತ್ತು ತಯಾರು ಮಾಡ್ತಾ ಇದೆ. ಓಕೆ, ಈ ಪ್ರಾಡಕ್ಟ್ ಅಲ್ಲಿ ಇವತ್ತೊಂದು ಬಂದಂತ ಮಿರಕಲ್ ರಿಸಲ್ಟ್ ಅನ್ನ ಸೊ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ನಾವು ಕಾಯಿಲೆ ಬಂದವಾಗ ಮೆಡಿಸಿನ್ ಕಡೆ ಹೋಗ್ತೀವಿ, ಮೆಡಿಸಿನ್ ಅಲ್ಲಿ ಒಂದಷ್ಟು ಸೈಡ್ ಎಫೆಕ್ಟ್ ಬರುತ್ತೆ. ಅಂದ್ರೆ ನಮ್ಗೆ ಗೊತ್ತಿದ್ದ ಮಟ್ಟಿಗೆ ಇವತ್ತು ಮೆಡಿಸಿನ್ ಬದುಕಕ್ಕೂ ಬಿಡಲ್ಲ, ಸಾಯಕ್ಕೂ ಬಿಡಲ್ಲ ಅಂತ ಹೇಳ್ತಾರಲ್ಲ ಹಾಗೆ. ಅಂದ್ರೆ ಮೆಡಿಸಿನ್ ಅವಶ್ಯಕತೆ ಇದೆ, ಬಟ್ ಇವತ್ತು ಮೆಡಿಸಿನ್ ತಗೊಂಡು ಎಷ್ಟೋ ಜನ ಸೈಡ್ ಎಫೆಕ್ಟ್ ಆಗಿರುವಂಥದ್ದು ನಮ್ಗೆ ಗೊತ್ತಿದೆ. ಬಟ್ ಇವತ್ತು ನಮ್ಮ ಸಂಸ್ಥೆ ತಯಾರು ಮಾಡಿದಂತ ಮ್ಯಾಗ್ನೆಟಿಕ್ ಮ್ಯಾಟ್ರಸ್ ನಲ್ಲಿ ಸಾಕಷ್ಟು ರಿಸಲ್ಟ್ ಬರ್ತಾ ಇದೆ. ಬಟ್ ಇವತ್ತೊಂದು ಮಿರಕಲ್ ರಿಸಲ್ಟ್ ಇವತ್ತು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಇತ್ತೀಚೆಗೆ ಒಂದು 22 ದಿವಸ ಮುಂಚೆ ನಾನು ಉಡುಪಿಯಿಂದ ಹಾಸನಕ್ಕೆ ಬಂದಿದ್ದೆ. ಹಾಸನದಲ್ಲಿ ಉಳಿಬೇಕಾದ್ರೆ ನಾನೊಂದು ಲಾಡ್ಜ್ ಮಾಡುವಂತ ಬಸ್ ಸ್ಟ್ಯಾಂಡ್ ಪಕ್ಕ ಇರುವಂತ ಒಂದು ತುಂಬಾ ಪುರಾತನ ಅಂದ್ರೆ ಓಲ್ಡ್, ತುಂಬಾ ಓಲ್ಡ್ ಒಂದು ಹರ್ಷಮಾಲ ಅಂತ ಹೋಟ್ಲ್ ಮತ್ತೆ ಲಾಡ್ಜ್ ಇದೆ. ಸೊ ಅಲ್ಲಿ ಬಂದೆ. ಅಲ್ಲಿ ಒಬ್ಬರ ವ್ಯಕ್ತಿ ಪರಿಚಯ ಆಯ್ತು. ಸೊ ಅದೇ ಒಂದು ಲಾಡ್ಜ್ನ ರಿಸೆಪ್ಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ ಒಬ್ರು ರಮೇಶ್ ಅನ್ನುವರು, ಅವರಿಗೆ ಪಾರ್ಕಿನ್ಸನ್ ಅಂತ ಒಂದು ಕಾಯಿಲೆ ಇತ್ತು. ನಿಮ್ಗೆ ಗೊತ್ತಿರ್ಬೋದು, ಪಾರ್ಕಿನ್ಸನ್ ಅಂತ ಹೇಳಿದ್ರೆ ಇಡೀ ಟೋಟಲಿ ಬಾಡಿ ನಮ್ಗೆ ಶೇಕ್ ಆಗುವಂಥದ್ದು, ತಲೆ ಶೇಕ್ ಆಗುವಂಥದ್ದು, ಕೈ ಶೇಕ್ ಆಗುವಂಥದ್ದು, ಯಾವುದೇ ಕರೆಕ್ಟಾಗಿ ಕೆಲಸ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ, ಟೀ ಕಾಫಿ ಕುಡಿಲಿಕ್ಕೆ ಕಷ್ಟ ಆಗತ್ತೆ, ಯಾವುದೇ ಒಂದು ವಸ್ತುವನ್ನ ನಾವು ಕೈಯಲ್ಲಿ ಹಿಡಿಲಿಕ್ಕೆ ಕಷ್ಟ ಆಗತ್ತೆ, ಟೋಟಲಿ ಮೈ ಕೈಯೆಲ್ಲ ಅವ್ರದ್ದು ತುಂಬಾ ವೀಕ್ನೆಸ್ ಆಗಿರುತ್ತೆ. ಸೊ ಇಂಥ ವ್ಯಕ್ತಿ ತುಂಬಾ ಮಾತಾಡಲ್ಲ, ಮುಖ ನೋಡಿ ಮಾತಾಡಲ್ಲ. ಸೊ ಇಂಥದ್ದೆಲ್ಲ ನಾವು ನೋಡ್ತೀವಿ. ಸೊ ಈ ಒಂದು ಸಮಸ್ಯೆ ಆ ಒಂದು ವ್ಯಕ್ತಿಗಿತ್ತು. ಅವ್ರನ್ನ ನೋಡಿದವಾಗ ನನಗೆ ಸೊ ನಮ್ಮ ಪ್ರಾಡಕ್ಟ್ ಕೊಡಬೇಕು, ಇವರನ್ನ ಏನಾದ್ರೂ ಒಂದು ಇವರ ಆರೋಗ್ಯದ ಸಮಸ್ಯೆಯನ್ನ ಸುಧಾರಿಸಬೇಕು ಅನ್ನೋ ನಮ್ಮ ಮೈಂಡಿಗೆ ಬಂತು. ಬಟ್ ಎಲ್ಲೋ ಒಂದ್ ಕಡೆ ನನಗೂ ಒಂದು ಡೌಟ್ ಇತ್ತು, ಇಂಥ ಎಷ್ಟು ದೊಡ್ಡ ಸಮಸ್ಯೆಗೆ ನಮ್ಮ ಪ್ರಾಡಕ್ಟ್ ಏನಾದ್ರೂ ವರ್ಕ್ ಆಗ್ಬೋದಾ ಅಂತ. ಬಟ್ ನನಗೆ ನನ್ನ ಸಂಸ್ಥೆ ಅಥವಾ ನನ್ನ ಕಂಪನಿ ನನ್ನ ಈ ಪ್ರಾಡಕ್ಟ್ ಮೇಲೆ ನಂಬಿಕೆ ಇರೋದ್ರಿಂದ ಸೊ ನಾನು ಆ ಪ್ರಾಡಕ್ಟ್ ಅವರಿಗೆ ಕನ್ವಿನ್ಸ್ ಮಾಡಿ ಕೊಟ್ಟೆ. ಯಾಕಂತ ಹೇಳಿದ್ರೆ ಅವರಿಗೆ ನಂಬಿಕೆ ಬರ್ತಿರ್ಲಿಲ್ಲ, ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಸೊ ಅವರಿಗೋಸ್ಕರ ಅವರ ಮಿಸಸ್ ತನ್ನ ಸ್ವಂತ ಜಾಬ್ ಟೀಚರ್ ಕೆಲಸವನ್ನು ಬಿಟ್ಕೊಂಡು ಇವತ್ತು ಅವ್ರ ಜೊತೆ ಇದ್ದಾರೆ. ಸೊ ಅದರಿಂದ ಅವರಿಗೆ ಇಷ್ಟೆಲ್ಲ ಖರ್ಚು ಮಾಡಿ ಕೂಡ ಬರದಿರುವಂತಹ ರಿಸಲ್ಟ್ ಸೊ ಇವತ್ತು ಈ ಪ್ರಾಡಕ್ಟ್ ಅಲ್ಲಿ ಬರ್ಬೋದು ಅನ್ನುವಂಥ ಒಂದು ಡೌಟ್ ಕೂಡ ಇತ್ತು. ಬಟ್ ನಾವು ನಮ್ಮ ಇದರ ಬಗ್ಗೆ ಎಲ್ಲ ಅವರಿಗೆ ಪ್ರಾಡಕ್ಟ್ ಅನ್ನ ತೋರಿಸಿ ಸೊ ನಂಬಿಕೆಯಿಂದ ಹೇಳಿದ ನಂತರ ಅವರಿಗೆ ಏನೋ ಕಾನ್ಫಿಡೆನ್ಸ್ ಬಂದು ಈ ನಮ್ಮ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿದ್ರು. ಸೊ ನಾವು ವಿಚಾರಿಸ್ತಾ ಇದ್ವಿ, ಒಂದ್ 2-3 ದಿವಸದಲ್ಲೇ ಒಳ್ಳೆ ಫೀಡ್ಬ್ಯಾಕ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಬಟ್ ಆದ್ರೂ ಕೂಡ ಈ ಪ್ರಾಡಕ್ಟ್ ಕೊಡುವ ಮುಂಚೆ ಸೊ ಅವ್ರು ಹೇಗೆ ಇದ್ರು ಅನ್ನುವಂಥದ್ದನ್ನ ಸೊ ನಾನೊಂದು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ಅದೇ ವ್ಯಕ್ತಿ ಹೇಗಿದ್ರು ಅನ್ನುವಂಥದ್ದು ನೋಡಿ. ಸೊ ಈ ವ್ಯಕ್ತಿ ನೋಡಿ, ಪಾರ್ಕಿನ್ಸನ್ ಅಂತ ನಿಮ್ಗೆ ಗೊತ್ತಿರ್ಬೋದು, ಟೋಟಲಿ ಬಾಡಿ ಶೇಕ್ ಆಗುವಂಥದ್ದು, ಯಾವ ರೀತಿ ಅವ್ರು ಇದ್ರು ಅಂತ ನೀವೇ ನೋಡ್ಕೊಳ್ಳಿ.
ನೋಡಿ, ಡ್ರವರ್ ಒಳಗಡೆ ಏನೋ ತೆಗಿಬೇಕು ಅಂತ ಕೈ ಹಾಕ್ತಾ ಇದ್ದಾರೆ, ಬಟ್ ಅವರಿಗೆ ಸೊ ಅದನ್ನ ಕ್ಯಾಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಪದೇ ಪದೇ ಅವರು ಟ್ರೈ ಮಾಡ್ತಾ ಇದ್ದಾರೆ, ಕರೆಕ್ಟಾ? ಸೊ ಇಂಥ ಸಮಸ್ಯೆಯಲ್ಲಿ ನಮಗೆ ನಮ್ಮ ಪ್ರಾಡಕ್ಟ್ ಅಲ್ಲಿ ರಿಸಲ್ಟ್ ಬರುತ್ತಂತ ನನಗೂ ಒಂಥರ ಡೌಟ್ ಇತ್ತು. ಬಟ್ ಇವತ್ತು ಮಿರಕಲ್ ರಿಸಲ್ಟ್ ಅನ್ನು ನಾನು ತೋರಿಸ್ತೀನಿ. ಸೊ ಈ ನಂತರ ಕೊಟ್ಟಂತ ಪ್ರಾಡಕ್ಟ್ ಅಲ್ಲಿ ನಾವು ಕೊಟ್ಟ ಪ್ರಾಡಕ್ಟ್ ನಂತರ ಸೊ ಬಂದಂತ ಮಿರಕಲ್ ರಿಸಲ್ಟ್ ಸೊ ನಿಮ್ಮ ಮುಂದೆ ಇದೆ ನೋಡಿ. ಅದೇ ವ್ಯಕ್ತಿ ನಂತರ ಸೊ ಆಫ್ಟರ್ 22 ಡೇಸ್ ನಂತರ ಸೊ ನಾನು ವಾಪಸ್ ಇಲ್ಲಿ ಹಾಸನಕ್ಕೆ ಬಂದೆ. ಸೊ ಒಂದು ವಿಡಿಯೋ ಮಾಡಿದೆ. ಸೊ ಆ ವಿಡಿಯೋನ ಸೊ ನಾನೇ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಆ ವಿಡಿಯೋ ಇಲ್ಲಿದೆ ನೋಡಿ. 22 ದಿವಸ ನಂತರ ತೆಗೆದಂತಹ ವಿಡಿಯೋ. ಸೊ ಆ ವ್ಯಕ್ತಿ ಎಷ್ಟು ಸೈಲೆಂಟ್ ಆಗಿದ್ದಾರೆ, ಆ ಶೇಕ್ ಹೋಗಂತ ಟೋಟಲಿ ಬಾಡಿ ಶೇಕ್ ಹೋಗಂತದ್ದು ಇವತ್ತಿಲ್ಲ. ಸೊ ಅದರಿಂದ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಸೊ ಇವತ್ತು ಟೋಟಲಿ ಇವರು ನನ್ಗೆ ತಿಳಿದ ಮಟ್ಟಿಗೆ 60-70% ಇವತ್ತು ಆ ಒಂದು ಸಮಸ್ಯೆಯಿಂದ ಹೊರಗೆ ಬಂದಿದ್ದಾರೆ. ಸೊ ಕರೆಕ್ಟಾ? ಸೊ ಹಾಗಾದ್ರೆ ಸೊ ದಯವಿಟ್ಟು ನಾನು ಇಲ್ಲೊಂದು ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಕಾಯಿಲೆ ಬಂದ ನಂತರ ಹಾಸ್ಪಿಟಲ್ ಹೋಗಿ ಲಕ್ಷಾಂತರ ಖರ್ಚು ಮಾಡ್ತೀವಿ, ಬಟ್ ಕಾಯಿಲೆ ಬರುವ ಮುಂಚೆ ನಾವು ನಮ್ಮ ಆರೋಗ್ಯದ ದೃಷ್ಟಿಯಲ್ಲಿ ತುಂಬಾ ನೆಗ್ಲೆಕ್ಟ್ ಮಾಡ್ತೀವಿ ಸ್ನೇಹಿತರೆ. ಸೊ ಈ ವಿಚಾರ ಇನ್ನೂ ಗೊತ್ತಿಲ್ಲ ಅಂತ ಹೇಳಿದ್ರೆ ಈ ಬಯೋಟ್ರಮ್ ಅನ್ನುವಂಥ ಒಂದು ಸಂಸ್ಥೆ ಸೊ ಇವತ್ತು ಬಯೋಮ್ಯಾಗ್ನೆಟಿಕ್ ಮ್ಯಾಟ್ರಸ್ ಅನ್ನ ಅಂದ್ರೆ ನಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನ ಇಂಪ್ರೂವ್ ಮಾಡುವಂತ ಒಂದು ಈ ಕೆಲಸ ಮಾಡುತ್ತೆ. ಸೊ ಇದು ಯಾವುದೇ ಕಾಯಿಲೆಗೆ ಮೆಡಿಸಿನ್ ಅಲ್ಲ, ನಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಆದವಾಗ ಸೊ ಟೋಟಲಿ ನಮ್ಮ ಬಾಡಿಯಲ್ಲಿರುವಂತಹ ಕಾಯಿಲೆ ನಮ್ಮನ್ನ ಬಿಟ್ಟು ಹೋಗ್ಲಿಕ್ಕೆ ಇದು ಸಪೋರ್ಟ್ ಮಾಡುತ್ತೆ. ಅಥವಾ ಇವತ್ತು ನಮ್ಗೆ ಗೊತ್ತಿದ್ದ ಮಟ್ಟಿಗೆ ಅಕ್ಕಪಕ್ಕ ಅಂತ ಹೇಳ್ತೀವಿ, ಯಾವುದೇ ಮುನ್ಸೂಚನೆ ಕೊಡದೆ ಬರುವಂತ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಇದು ನಮ್ಗೆ ಯಾವುದೇ ಮುನ್ಸೂಚನೆ ಕೊಡದೆ ಯಾವಾಗ ಬರುತ್ತಂತ ಗೊತ್ತಾಗಲ್ಲ. ಬಟ್ ಇದಕ್ಕೆ ನಾವು ಮುಂಜಾಗ್ರತೆಯನ್ನು ಹೇಗೆ ಮಾಡ್ಕೋಬಹುದು ಅನ್ನುವಂಥದ್ದು ಇವತ್ತು ಒಂದು ಕ್ವಶನ್ ಮಾರ್ಕ್ ಆಗಿದೆ. ಬಟ್ ಇವತ್ತು ನಮ್ಮ ಸಂಸ್ಥೆಯಲ್ಲಿ ತಯಾರು ಮಾಡಿದಂತಹ ಈ ಒಂದು ಮ್ಯಾಗ್ನೆಟಿಕ್ ಮ್ಯಾಟ್ರಸ್ ಸೊ 99% ಅಂತ ಒಂದು ಸಮಸ್ಯೆಗಳನ್ನ ಇವತ್ತು ನಾವು ಅವಾಯ್ಡ್ ಮಾಡಬಹುದು. ಅದಕ್ಕೋಸ್ಕರ ಈ ಬಯೋಮ್ಯಾಗ್ನೆಟಿಕ್ ಮ್ಯಾಟ್ರಸ್ ಪ್ರತಿ ಒಂದು ಮನೆಗೂ ಕೂಡ ರೀಚ್ ಆಗಬೇಕು. ಸೊ ಈ ಒಂದು ಪ್ರಾಡಕ್ಟ್ ಅನ್ನ ತಯಾರು ಮಾಡಿದಂತ ಡಾಕ್ಟರ್ ಸಾಗರ್ ಜೋಶಿಗೆ ನಾನು ಆಕ್ಚುಲಿ ತುಂಬಾ thanks ಹೇಳಿ ಇಷ್ಟಪಡ್ತೀನಿ. ಎಷ್ಟೋ ಜನರ ಇವತ್ತು ಆರೋಗ್ಯ ದೃಷ್ಟಿಯಲ್ಲಿ ಇವತ್ತು ತುಂಬಾ ಸುಧಾರಣೆಯನ್ನ ಬರುವಂತ ಕೆಲಸ ಮಾಡಿದ್ದಾರೆ. ಸೊ ಇವತ್ತು ಪ್ರತಿಯೊಬ್ಬರಿಗೆ ನಾನು ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಅದರಿಂದ ಈ ಒಂದು ವಿಡಿಯೋ ನೋಡಿದ ನಂತರ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಪ್ರತಿ ಮನೆಗೂ ಈ ಒಂದು ಪ್ರಾಡಕ್ಟ್ ಶೇರ್ ಮಾಡುವಂತ ಆ ಕೆಲಸಕ್ಕೋಸ್ಕರ ನಮ್ಮ ಜೊತೆ ಕೈ ಜೋಡಿಸಿ. ಸೊ ಈ ಒಂದು ವಿಡಿಯೋ ನೀವು ಮೊದಲು ನೋಡೋದಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you, thank you so much.